ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ಬಿಗ್ ಬಾಸ್ ಮುಗಿದಿದೆ. ನಮ್ಮ ಗಿಲ್ಲಿಯವರು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಹಾಗೆ ನಮ್ಮ ರಕ್ಷಿತಾ ಅವರು ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ, ಅಂದ್ರ ರನ್ನರ್ ಅಪ್ ಆಗಿದ್ದಾರೆ. ಆಮೇಲೆ ತೃತೀಯ ರನ್ನರ್ ಅಪ್ ಅಶ್ವಿನಿ ಮೇಡಮ್ ಅವರಾಗಿದ್ದಾರೆ. ಆಮೇಲೆ ಚತುರ್ಥ ರನ್ನರ್ ಅಪ್ ನಮ್ಮ ಕಾವ್ಯ ಅವರಾಗಿದ್ದಾರೆ. ಬಿಗ್ ಬಾಸ್ ಮನೆಯ ಒಳಗಡೆ ಯಾರ್ಯಾರು ಯಾವ್ಯಾವ ರೀತಿ ನಡ್ಕೊಂಡ್ರು ನಾವು ಅದೇ ರೀತಿಯಾಗಿ ಅವರು ಒಳ್ಳೆಯವರಂತ ಅನಿಸಿದಾಗ ಒಳ್ಳೆಯವರಂತ ಹೇಳಿದೀವಿ, ಕೆಟ್ಟವರಂತ ಅನಿಸಿದಾಗ ಕೆಟ್ಟವರಂತ ಹೇಳಿದೀವಿ, ಅವರು ತಪ್ಪು ಮಾಡಿದಾಗ ತಪ್ಪು ಮಾಡಿದ್ದಾರೆ ಅಂತ ಹೇಳಿದೀವಿ, ತಪ್ಪು ಮಾಡದೇ ಇದ್ದಾಗ ಒಳ್ಳೆಯ ಕೆಲಸವನ್ನು ಮಾಡಿದಾಗ ಅವರಿಗೆ ನಾವು ಬೆನ್ನು ಚಪ್ಪರಿಸುವ ಕೆಲಸವನ್ನು ಕೂಡ ಮಾಡಿದೀವಿ. ಆದ್ರೆ ಎಷ್ಟೋ ಸಾರಿ ಜನರಿಗೆ ಏನೇನೋ ಅನ್ಸುತ್ತೆ ತಮ್ಮ ತಮ್ಮ ಅಭಿಮಾನಿಗಳ ಬಗ್ಗೆ. ಉದಾಹರಣೆಗೆ ಕಾವ್ಯ ಅವರ ಅಭಿಮಾನಿಗಳಿಗೆ ನಾವೇನಾದ್ರೂ ಕಾವ್ಯ ಅವರ ಬಗ್ಗೆ ಒಂದಷ್ಟು ಇದ್ದದ್ದನ್ನು ಇದ್ದ ಹಾಗೆ ಹೇಳಿದ್ರು ಕೂಡ ಅವರಿಗೆ ಸ್ವಲ್ಪ ಬೇಜಾರಾಗ್ತದ, ಅದು ಕಾಮನ್. ಆದ್ರ ನಾವು ನೋಡುವ ದೃಷ್ಟಿಕೋನ ಏನು ಅಂತಂದ್ರ ತಪ್ಪನ್ನ ತಪ್ಪಂತ ಹೇಳ್ಬೇಕು, ಒಳ್ಳೇದನ್ನ ಒಳ್ಳೇದಂತ ಹೇಳ್ಬೇಕು, ಸರಿಯನ್ನ ಸರಿ ಅಂತ ಹೇಳ್ಬೇಕು. ಇಲ್ದಿದ್ರೆ ನಾವು ಪಾರ್ಶಲಿಟಿ ಮಾಡಿದಂಗ ಆಗ್ತದೆ. ಆಮೇಲೆ ಸಮಯ ಹೇಗ್ ಬರ್ತ ಹಾಗ ನಾವು ಮಾತಾಡ್ಕೋತ ಹೋದಂಗ ಆಗತ್ತೆ. ಹೊತ್ತು ಬಂದಂಗ ಛತ್ರಿ ಹಿಡಿದ್ವಿ ಅಂದ್ರ ನಮ್ಮ ನಮ್ಮ ವಿಡಿಯೋ ಯಾರು ನೋಡುದಿಲ್ಲ. ನಮ್ಮ ವಿಮರ್ಶೆ ಪ್ರಾಮಾಣಿಕವಾಗಿತ್ತು, ನಮ್ಮ ವಿಮರ್ಶೆ ಚೆನ್ನಾಗಿತ್ತು, ನಮ್ಮ ವಿಮರ್ಶೆ ಸರಿಯಾಗಿತ್ತು, ನೈಜವಾಗಿತ್ತಂದ್ರೆ ಜನ ಹೆಚ್ಚು ಹೆಚ್ಚು ನಮ್ಮ ವಿಡಿಯೋಗಳನ್ನು ನೋಡ್ತಾರ. ಇಲ್ಲ ಅಂದ್ರೆ ಏನ್ ಬಿಡಪ್ಪ ಇವನ್ ಬರೇ ಸುಮ್ನೆ ಹೊಗಳ್ತಾನೆ ಯಾರನ್ನೋ ತಮಗ್ ಬೇಕಾದವ್ರನ್ನಂತ ಅನಿಸ್ತದ. ನಾವು ಹೊಗಳಬಾರ್ದು ಮತ್ತು ತೆಗಳಬಾರ್ದು. ಆದ್ರೆ ಪ್ರಸಂಗ ಬಂದಾಗ ಸತ್ಯವನ್ನ ನಾವು ಹೇಳ್ಬೇಕಾಗ್ತದೆ. ಈಗ ಎಲ್ಲರೂ ಸ್ಪರ್ಧಿಗಳು ಹೊರಗೆ ಬಂದಾಯ್ತು. ಈಗ ಗಿಲ್ಲಿ ಅವ್ರು ನೋಡ್ರಿ ಎಷ್ಟು ಚೆನ್ನಾಗಿ ಮಾತಾಡಿದ್ರು. ನಾನು ಗೆದ್ದಾಗ ಹಿಗ್ಗುದಿಲ್ಲ, ಸೋತಾಗ ಕುಗ್ಗುದಿಲ್ಲ, ಯಾವಾಗ್ಲೂ ನಾನು ಹೀಗೆ ಇರ್ತೀನಿ, ನಿಮ್ಮ ಆಶೀರ್ವಾದ ಇರ್ಲಿ ಅನ್ನುವಂತ ದೊಡ್ಡ ಮಾತನ್ನು ಹೇಳಿದ್ರು. ಅದ್ರ ಜೊತೆಗೆ ಇಷ್ಟೊಂದು ಜನ ಅಭಿಮಾನಿಗಳು ಹೊರಗಡೆ ಇದ್ದಾರಲ್ಲ, ನಾ ಒಳಗಡೆ ಅಂದ್ರೆ ನನಗೆ ಹೊರಗಡೆ ಎಷ್ಟು ಜನ ನನಗೆ ಸಪೋರ್ಟ್ ಮಾಡಿದಾರಲ್ವಾ, ಮಾಡ್ತಾ ಇದ್ದಾರಲ್ವಾ, ಇದೇ ರೀತಿಯಾಗಿ ಬಿಗ್ ಬಾಸ್ ಒಳಗಡೆ ನನಗ ಕಾವ್ಯ ಅವರು, ರಜತಣ್ಣ, ರಘು ಅಣ್ಣ, ರಕ್ಷಿತಾ ಅವರು ತುಂಬಾ ಸಪೋರ್ಟ್ ಮಾಡಿದ್ರನ್ನ ನಾನು ಅವತ್ ಅವರನ್ನ ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳ್ತಾರ. ಈ ಸಂದರ್ಭದಲ್ಲಿ ಕಾವ್ಯ ಅವರ ಮುಖದಲ್ಲಿ ಬಹಳ ಒಂದ್ ರೀತಿಯ ಆ ಖುಷಿನೂ ಇತ್ತು, ಜೊತೆಗೆ ಇವರ ಬಗ್ಗೆ ಅಭಿಮಾನ ಕೂಡ ಅವ್ರ ಕಣ್ಣೊಳಗೆ ಕಾಣಿಸ್ತಾ ಇತ್ತು ನನಗೆ. ನಿಜವಾಗ್ಲೂ ಗಿಲ್ಲಿ ಎಂಥವರೂ ಕೂಡ ಮೆಚ್ಚುವಂತ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಕಾವ್ಯ ಅವರು ನಾನು ಕೆಟ್ಟವರಂತ ಹೇಳಲ್ಲ. ಮನುಷ್ಯ ಯಾವಾಗಲೂ ಸಮಯದ ಗೊಂಬೆ.
ಅದಕ್ಕ ಸಮಯದ ಗೊಂಬೆ ಅಂತ ತಿಳ್ಕೊಂಡು ಹೇಳೋದು. ಮನುಷ್ಯ ಸಮಯ ಸಂದರ್ಭಕ್ಕನುಸಾರವಾಗಿ ತನಗೆ ತಿಳಿದು ತಿಳಿದು ತಿಳಿಯದು ಏನೇನೋ ತಪ್ಪುಗಳನ್ನ ಮಾಡಿಬಿಡ್ತಾನ. ಆದ್ರೆ ಎಲ್ಲರೂ ಅದೇ ರೀತಿ ಮಾಡಲ್ಲ. ನಮ್ಮ ಗಿಲ್ಲಿ ನೋಡ್ರಿ, ಎಷ್ಟೊಂದು ಸಮ ಎಷ್ಟೊಂದು ಸಮಚಿತ್ತ. ತನ್ನ ಮೇಲೆ ಯಾರು ಏನೇ ಆಕ್ರಮಣ ಮಾಡ್ಲಿ, ತನಗೆ ಯಾರು ಏನೇ ಹೇಟ್ ಮಾಡ್ಲಿ, ತನಗೆ ಯಾರೇ ಏನೋ ಕಿರುಕುಳ ಕೊಡ್ಲಿ, ತನಗೆ ಯಾರೇ ಏನೋ ತೊಂದರೆ ಮಾಡ್ಲಿ, ಆದ್ರೆ ಅವ ಮಾತ್ರ ಅದನ್ನ ಯಾವುದನ್ನು ವಿರೋಧ ಮಾಡಲ್ಲ, ಮನಸ್ಸಿಗೆ ಹಚ್ಕೊಳ್ಳಲ್ಲ. ಅದೆಲ್ಲವನ್ನ ತೊರೆದು ಮತ್ತೆ ಅವರನ್ನೇ ಮಾತಾಡಿಸ್ತಾನೆ, ಮತ್ತೆ ಯಥಾವತ್ತಾಗಿ ಇರ್ತಾನೆ. ಅದಕ್ಕೆ ಅವ ಬಹಳ ದೊಡ್ಡ ವ್ಯಕ್ತಿ ಅಂತ ಹೇಳೋದು. ಆದ್ರೆ ಕಾವ್ಯ ಅವರು ಅಷ್ಟೊಂದು ದೊಡ್ಡ ವ್ಯಕ್ತಿತ್ವವನ್ನು ಪಡಿಲಿಕ್ಕೆ ಆಗಲ್ಲ. ಅವರೊಬ್ಬ ಆ ಶಿಸ್ತುಬದ್ಧ ವ್ಯಕ್ತಿ, ಅದರಲ್ಲಿ ಎರಡು ಮಾತಿಲ್ಲ ಏನ್ರಿ. ಶಿಸ್ತುಬದ್ಧ ವ್ಯಕ್ತಿ, ತನ್ನತನವನ್ನ ಬಿಟ್ಟು ಕೊಡುವುದಿಲ್ಲ ಅವರು. ಅದೆಲ್ಲ ಒಪ್ಕೋತೀನಿ ನಾನು. ಆ ಮನೆಯೊಳಗ ಅಶ್ವಿನಿ ಅವರನ್ನ ಜಾಸ್ತಿ ಮಾತನಾಡಿಸದೇ ಇರುವವರು, ಅಶ್ವಿನಿ ಅವರನ್ನ ಜಾಸ್ತಿ ಇಷ್ಟ ಪಡದೇ ಇರೋರು ಅಂದ್ರೆ ಗಿಲ್ಲಿ ಮತ್ತು ಕಾವ್ಯ. ಉಳಿದವರೆಲ್ಲ ಸಮಯಕ್ಕೆ ತಕ್ಕಂಗ ಅವ್ರ ಹಿಂದೆ ಅಡ್ಡಾಡಿದ್ರು. ಅದಕ್ಕೋಸ್ಕರ ಕಾವ್ಯ ಅವರು ಕೂಡ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದವರು. ಆದ್ರೆ ಅವರು ಕೂಡ ಸಮಯದ ಗೊಂಬೆ ಆಗಿ ಒಂದಷ್ಟು ತಮಗೆ ತಿಳಿದೋ ತಿಳಿದೇನೋ ತಪ್ಪುಗಳನ್ನು ಮಾಡಿದ್ರು. ಹೀಗಾಗಿ ಗಿಲ್ಲಿಯವರ ಇಷ್ಟದ ಹಾಗೆ ಅವರು ಇನ್ನೊಂದು ಕೈ ಒಳಗೆ ಇರಬೇಕಾಗಿತ್ತು ಕಾವ್ಯ ಅವರು. ಗಿಲ್ಲಿ ಅವ್ರಿಗೆ ಏನ್ ಇಷ್ಟ ಅಂದ್ರ ಕಿಚ್ಚ ಸುದೀಪ್ ಅವ್ರ ಕೈ ಒಳಗ ಒಂದ್ ಕಡೆ ಕಾವ್ಯ ಇರ್ಬೇಕು, ಒಂದ್ ಕಡೆ ನಾನ್ ಇರ್ಬೇಕು ಅನ್ನುವಂತ ಒಂದು ಎಂಬಿಷನ್ ಇತ್ತು ಅವರಿಗೆ. ಅವ್ರದೊಂದು ಆಸೆ, ಗುರಿ ಇತ್ತು. ಆದ್ರೆ ಕಾವ್ಯ ಅವರು ಒಂದಷ್ಟು ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿಕೊಂಡು ತಮಗೆ ತಿಳಿದು ಮಾಡಿದ್ರು ತಿಳಿದೇ ಮಾಡಿದ್ರು ಅಂತೂ ಮಾಡಿದ್ರು. ಮನುಷ್ಯ ಅಂದ್ಮೇಲೆ ತಪ್ಪು ಮಾಡೋದು ಸಹಜ. ಆ ತರ ಅವರು ಮಾಡಿದ್ರು. ಅದಕ್ಕೋಸ್ಕರ ಅವರು ನಾಲ್ಕನೇ ಸ್ಥಾನಕ್ಕೆ ಹೋದ್ರು. ಆದ್ರೂ ಕೂಡ ಕಾವ್ಯ ಅವರು ಕೊನೆಗೆ ಒಂದು ಮಾತು ಹೇಳ್ತಾರ, ನೀನು ಇನ್ನು ಎರಡು ಮೂರು ದಿವಸ ಅದಾವು, ಈ ಸಂದರ್ಭದಲ್ಲಿ ನನಗೆ ಯಾವುದೇ ರೀತಿ ನೀನು ಕಾಲೆಳೆಯುವ ಕೆಲಸ ಮಾಡದೇ ಇದ್ರೆ, ಕಿರುಕುಳ ಕೊಡದೇ ಇದ್ರೆ, ಆ ಕಿರಿಕ್ ಮಾಡದೇ ಇದ್ರೆ ಸರಿ, ಇಲ್ಲ ಅಂದ್ರೆ ನಾನು ಹೊರಗೆ ಹೋದ್ಮೇಲೆ ನಿನ್ನನ್ನ ಬ್ಲಾಕ್ ಮಾಡೋದು ಗ್ಯಾರಂಟಿ ಅಂತ ಹೇಳ್ಬಿಡ್ತಾರ. ಅದಕ್ಕೆ ಅವರಿಗೆ ತಿಳುವಳಿಕೆ ಕಮ್ಮಿ ಅಂತ ಹೇಳೋದು. ಗಿಲ್ಲಿ ಅಷ್ಟು ತಿಳುವಳಿಕೆ ಅವರಲ್ಲಿ ಇಲ್ಲ. ಹ ಆಗಲೇ ಗಿಲ್ಲಿ ಹೇಳ್ತಾನ, <laughs> I am waiting ಅಂತ ಹೇಳ್ತಾನವ. I am waiting, ಧೈರ್ಯ ಇದ್ರ ನನ್ನನ್ನ ನೀನು ಬ್ಲಾಕ್ ಮಾಡು ಅಂತ ಹೇಳ್ತಾನೆ. ಯಾಕಂದ್ರೆ ಅವ್ನಿಗೆ ಗೊತ್ತು ಹೊರಗಡೆ ಹೋದ್ಮೇಲೆ ಕಾವ್ಯಾಗ ಬ್ಲಾಕ್ ಮಾಡ್ಲಿಕ್ಕೆ ಆಗಲ್ಲ. ಅದೇ ರೀತಿಯಾಗಿ ಅವರು ಬ್ಲಾಕ್ ಮಾಡಿಲ್ಲ. ಅವರಿಗೆ ಗಿಲ್ಲಿಯ ಬಗ್ಗೆ ಎಲ್ಲ ಸ್ಪಷ್ಟ ಅರಿವು ಮೂಡಿದೆ. ಇವಾಗ ಗಿಲ್ಲಿಯ ವ್ಯಕ್ತಿತ್ವ ಬಹಳ ದೊಡ್ಡದು. ಕಾವ್ಯ ಅವ್ರನ್ನ ಹೊರಗೆ ಬಂದ ಮೇಲೆ ಕೂಡ ಅವರು ಗಿಲ್ಲಿ ಅವರು ಕಾವ್ಯ ಅವ್ರನ್ನ ಬಿಟ್ಟು ಕೊಟ್ಟಿಲ್ಲ. ಕಾವ್ಯ ರಜಿತನ ರಘುವಣ್ಣ ಮತ್ತು ರಕ್ಷಿತಾ ಇವರ ನಾಲ್ಕು ಮಂದಿಯ ಸಪೋರ್ಟ್ ಅನ್ನ ನಾನು ಯಾವತ್ತೂ ಮರೆಯುವುದಿಲ್ಲ ಅನ್ನುವಂತ ಒಂದು ಕೃತಜ್ಞತಾ ಭಾವವನ್ನು ತೋರಿಸಿದ್ರು. ಅದು ದೊಡ್ಡ ವ್ಯಕ್ತಿತ್ವ. ಅದೇ ಇಂಥ ಸಂದರ್ಭದಲ್ಲೇ ಒಬ್ಬ ಮನುಷ್ಯ ದೊಡ್ಡವನಾಗುವುದು ಮತ್ತು ಚಿಕ್ಕವನಾಗುವುದು. ಅದಕ್ಕೆ ನಾವೆಲ್ಲರೂ ನನ್ನನ್ನ ಸೇರಿ, ನಾವೆಲ್ಲರೂ ಕಾವ್ಯ ಅವರನ್ನ ಸೇರಿ ಗಿಲ್ಲಿ ಅವರ ವ್ಯಕ್ತಿತ್ವವನ್ನು ಫಾಲೋ ಮಾಡೋಣ. ಎಲ್ಲೂ ಯಾರನ್ನು ಬಿಟ್ಕೊಟ್ಟಿಲ್ಲ ಅವರು. ಇವ್ರು ಕೆಟ್ಟವರು ಅನ್ನೋ ಪದ ಎಲ್ಲಿಯೂ ಬಳಸೇ ಇಲ್ಲ. ಅದು ಅವರ ದೊಡ್ಡ ಗುಣ. ಅದಕ್ಕೋಸ್ಕರನೇ ಆ ವ್ಯಕ್ತಿ ಇಷ್ಟೊಂದು ಜನಸಾಗರವನ್ನ ಸಪೋರ್ಟ್ ಪಡೆದಿದ್ದಾರೆ. ಸರಿಸುಮಾರು ಐವತ್ತು ಕೋಟಿ ಮತಗಳು ಈ ಸೀಸನ್ ಒಳಗೆ ಅವ್ರಿಗೆ ಬಂದಾವು. ನಿನ್ನೆ ಸಂಪೂರ್ಣ ಬೆಳಗಿನಿಂದ ರಾತ್ರಿವರೆಗೆ ಗಿಲ್ಲಿಯವರ ಮೆರವಣಿಗೆ ಆಯ್ತು. ಅವ್ರನ್ನ ಕಾರಿನಲ್ಲಿ, ಓಪನ್ ಕಾರಿನಲ್ಲಿ ಮೆರೆಸ್ಕೊತ ಮೆರೆಸಿಗೊತ್ತ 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 ಬೆಂಗಳೂರಿಂದ ತಮ್ಮ ಊರವರೆಗೆ ಕರ್ಕೊಂಡು ಹೋದ್ರು. ದಾರಿ ಮಧ್ಯದಲ್ಲಿ, ದಾರಿ ಉದ್ದಕ್ಕೂ ಎಷ್ಟು ಜನ, ಆ ಸಂತ್ರೆ ಹಣ್ಣಿನ ಎಂಥ ದೊಡ್ಡ ಹಾರ, ಕ್ರೇನ್ ಮುಖಾಂತರ ಹಾಕುವಂತ ಹಾರ, ಆ ಅವರಿಗೆ ಮಧ್ಯ ಮಧ್ಯದಲ್ಲಿ ದೊಡ್ಡ ದೊಡ್ಡ ಗುಲಾಬಿ ಹೂವಿನ ಹಾರ, ದೊಡ್ಡ ದೊಡ್ಡ ಬೇರೆ ರೀತಿಯ ಹಾರಗಳನ್ನ, ಶಾಲುಗಳನ್ನ ಹೊದಿಸಿ ಸನ್ಮಾನ ಮಾಡಿದ್ರು ಕೆಲವರು. ಈ ಮಧ್ಯೆ ನಮ್ಮ ಚಿತ್ರ ನಟರಾದಂತಹ ಯಶ್ ಅವರ ತಾಯಿಯವರು ಒಬ್ಬ ಯೂಟ್ಯೂಬರ್ ಮುಖಾಂತರ ಗಿಲ್ಲಿ ಅವ್ರ ಜೊತೆ ಮಾತಾಡಿದ್ರು. ಗಿಲ್ಲಿ ನಮಸ್ಕಾರಪ್ಪ, ಆ ನೀನು ಗೆದ್ದು ಬಂದದ್ದು ನಮಗ್ ಬಹಳ ಖುಷಿ ಆಯ್ತು, ಸಂತೋಷ ಆಯ್ತು, ನಾವು ನಿನಗೆ ಮತ ಹಾಕಿದ್ದೀವಿ, ಆ ನಿಮ್ ತಂದೆ ತಾಯಿಗೆ ಹೇಳು, ನಾನು ಕೇಳಿದೆ ಅಂತ ಹೇಳು, ಆಮೇಲೆ ನಾವು ಭೇಟಿ ಆಗೋಣಪ್ಪ ಒಂದು ಸಾರಿ ಅಂತ ಹೇಳ್ತಾರಂದ್ರೆ ಎಷ್ಟು ಅದ್ಭುತ ನೋಡಿ. ಈ ಯಶ್ ಅವರ ತಾಯಿ ಈ ಕಾವ್ಯ ಮತ್ತು ಕಾವ್ಯ ಅವರ ಕುಟುಂಬಕ್ಕೆ ಹತ್ರದವರು ಅವರು. ಏನ್ರಿ, ಕೊತ್ತಲವಾಡಿ ಅನ್ನುವಂತ ಸಿನಿಮಾವನ್ನ ಯಶ್ ಅವರ ತಾಯಿ ತೆಗೆದಿದ್ದಾರೆ. ಅದರಲ್ಲಿ ಅವರು ಕಾವ್ಯ ಅವರನ್ನ ಹೀರೋಯಿನ್ ಆಗಿ ಮಾಡಿದ್ದಾರೆ. ಅಂದ್ರ ಕಾವ್ಯ ಅವರ ಮನೆತನಕ್ಕೂ ಮತ್ತು ಯಶ್ ಅವರ ತಾಯಿಗೂ ಬಹಳ ಸಂಪರ್ಕ ಅದ. ಈ ಸಂಪರ್ಕದ ಮುಖಾಂತರ ಕಾವ್ಯ ಮತ್ತು ಗಿಲ್ಲಿಯವರ ಮಧ್ಯದಲ್ಲಿ ಏನಾದ್ರೂ ಸಂಬಂಧವನ್ನು ಬೆಳೆಸಬಹುದಾ ಅನ್ನುವಂತ ಊಹೆ ಬಹಳಷ್ಟು ಜನರಿಗಿದೆ. ಅದೇನೇ ಇರ್ಲಿ, ಅದು ಅವರ ಪರ್ಸನಲ್ ಮ್ಯಾಟರ್. ಅವ್ರ ಇಷ್ಟ ಇದ್ರೆ ಆಗ್ಬಹುದು, ಇಲ್ಲ ಅಂದ್ರೆ ಬಿಡಬಹುದು. ಒತ್ತಾಯ ಮಾಡುವಂತಹದ್ದು ಇದರಲ್ಲಿ ಏನೂ ಇಲ್ಲ. ಆದ್ರೆ ಈ ಅಭಿಮಾನಿಗಳಿಗೆ, ಸಾಮಾನ್ಯವಾಗಿ ಸ್ವಲ್ಪ ಕಾವ್ಯ ಅವರ ಅಭಿಮಾನಿಗಳಿಗೆ, ಬಹಳಷ್ಟು ಗಿಲ್ಲಿ ಅವರ ಅಭಿಮಾನಿಗಳಿಗೆ ಕಾವ್ಯ ಗಿಲ್ಲಿ ಒಂದಾಗ್ಲಿ, ಅವರಿಬ್ರು ಒಂದಾಗೋದನ್ನ ನಾವು ನೋಡ್ಬೇಕು, ಕಣ್ ತುಂಬಿಸ್ಕೋಬೇಕಂತ ತಿಳ್ಕೊಂಡು ನನಗೂ ಕೂಡ ಎಷ್ಟೋ ಜನ ವಯಸ್ಸಾದವರು, ಸಣ್ಣ ಸಣ್ಣ ಹುಡುಗರಲ್ಲ, ವಯಸ್ಸಾದವರು, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ನನಗೆ ಫೋನ್ ಮಾಡ್ತಾ ಇದ್ದಾರೆ.
ಸರ್ ಅವರಿಬ್ರು ಮದುವೆ ಆದ್ರೆ ಚೆನ್ನಾಗಿರುತ್ತೆ ಸರ್ ಅಂತ. ಎಷ್ಟು ನೋಡಿ ಅಭಿಮಾನ ಅನ್ನೋದು ಎಷ್ಟು ವಿಚಿತ್ರ ಅಂದ್ರ ಅವ್ರನ್ನ ಇನ್ನೂ ಜೊತೆ ಜೊತೆಯಾಗಿ ನೋಡ್ಬೇಕು, ಕಣ್ ತುಂಬಿಸ್ಕೋಬೇಕು ಅನ್ನೋದು ಜನರ ಅಭಿಲಾಷೆ. ಆದ್ರೆ ನಾವು ಅವರ ವೈಯಕ್ತಿಕ ಜೀವನದೊಳಗ ಕೈ ಹಾಕ್ಲಿಕ್ ಬರಲ್ಲ. ನೀವು ಹೀಗೆ ಮಾಡ್ರಿ ಹಾಗೆ ಮಾಡ್ರಿ ಅಂತ ನಾವು ಅವರಿಗೆ ಸಲಹೆ ಕೊಡ್ಲಿಕ್ಕೂ ಬರಲ್ಲ. ಅವರು ಏನ್ ಇಷ್ಟ ಬರುತ್ತೋ ಅದನ್ನ ಮಾಡ್ಲಿ. ಆದ್ರೆ ಒಂದೇನಪ್ಪಾ ಅಂದ್ರೆ ಕಾವ್ಯ ಅವರು ಬಹಳ ಸೂಕ್ಷ್ಮವಾಗಿ ಹೆಜ್ಜೆಯನ್ನ ಇಡುವಂಥವ್ರು. ಅವ್ರು ಯಾವ ವಿಷಯದಲ್ಲೂ ದುಡುಕುವುದಿಲ್ಲ. ನೋಡ್ರಿ, ಇವತ್ತಿಗೂ ಇನ್ನೂ ಅವರು ಆ ಯಾವುದೇ ಮಾಧ್ಯಮದವರಿಗೆ ಸಂದರ್ಶನವನ್ನು ಕೊಟ್ಟಿಲ್ಲ. ಅವರು ಅವರೊಂಥರ ಆ ಒಳ್ಳೆ ಮಾಡರ್ನ್ ಹುಡುಗಿ, ನಾಲೆಜಬಲ್ ಹುಡುಗಿ. ಅಂದ್ರೆ ನಾನು ಏನ್ ಮಾತಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದನ್ನ ಸಂಪೂರ್ಣ ಅಧ್ಯಯನ ಮಾಡಿ ತಮ್ಮ ತಂದೆ ತಾಯಿಗಳ ಜೊತೆ ತಮ್ಮ ಫ್ರೆಂಡ್ಸ್ ಜೊತೆ ಡಿಸ್ಕಷನ್ ಮಾಡಿ ಆ ನಂತರ ಅವರು ಮಾತನಾಡಬಹುದು ಅಂತ ನನಗನ್ಸುತ್ತೆ. ಏನೇ ಮಾತಾಡಿದ್ರು ಕೂಡ ಮೆಸೇಜ್ ಇನ್ಸ್ಟಾಗ್ರಾಮ್ದೊಳಗೆ ಮೆಸೇಜ್ ಅನ್ನ ಹಾಕಿದ್ದಾರೆ ಅಂತ ತಿಳ್ಕೊಂಡು ಸುದ್ದಿ ಬರ್ತಾ ಇದೆ. ನಾನು ವಿಡಿಯೋಗಳಲ್ಲಿ ನೋಡಿದೆ. ಅವರು ಈ ನಮ್ಮ ಅಶ್ವಿನಿ ಮೇಡಮ್ ಅವರು ಗಿಲ್ಲಿ ಬಡವ ಅಂತ ತಿಳ್ಕೊಂಡು ಪೋರ್ಟ್ರೇ ಮಾಡ್ಕೊಂಡು ಗೆದ್ದು ಬಂದ ಅಂತ ತಿಳ್ಕೊಂಡು ಬಹಳ ಅಲ್ಲಲ್ಲೇ ಟಿವಿ ಒಳಗೆ ಹೇಳ್ತಾ ಇದ್ದಾರೆ. ಅದನ್ನ ವಿರೋಧ ಮಾಡುವ ರೀತಿಯಲ್ಲಿ ನಮ್ಮ ಕಾವ್ಯ ಅವರು ಸೂಕ್ಷ್ಮವಾಗಿ ತಮ್ಮ ಇನ್ಸ್ಟಾಗ್ರಾಮ್ದೊಳಗ ಈ ಮಾತನ್ನ ಹಾಕೊಂಡಾರೆ. ಗಿಲ್ಲಿ ಅವರಿಗೆ ವಿಶ್ ಮಾಡಿದಾರೆ ಅವರು. ಆ ವಿಶ್ ಮಾಡ್ಲಿಕ್ಕೆ ಅವರು ಎರಡು ದಿವಸ ಟೈಮ್ ತಗೊಂಡಿದ್ದಾರೆ. ಯಾಕಂದ್ರೆ ದುಡುಕಬಾರ್ದು ಅನ್ನೋದು ಅವ್ರ ವಿಚಾರ. ಎರಡು ದಿವಸ ಅಲ್ಲ, ಬಹುತೇಕ ಒಂದು ದಿವಸ ಅಥವಾ ಒಂದೂವರೆ ದಿವಸ ತಗೊಂಡಿರ್ಬೋದು. ಏನಂದ್ರ ಬಡವರ ಮಕ್ಕಳು ಬೆಳಿಬೇಕ್ರಿ. ಹೇಗಿಲ್ಲಿ ನೀನು ಬಿಗ್ ಬಾಸ್ ವಿನ್ ಆಗ್ಲಿಕ್ಕೆ ಡಿಸರ್ವ್ ಅದಿದಿ, ನೀನು ನಿಜವಾಗಲೂ ಸಮರ್ಥದಿದಿ, ಅಲ್ಲಿ ಒಳ್ಳೇದಾಗ್ಲಿ ನಿನಗ. ಆಮೇಲೆ ಆದಷ್ಟು ಬೇಗ ನೀನು ಆಕ್ಷನ್ ಕಟ್ ಮಾಡು, ನಿನಗೆ ಒಳ್ಳೇದಾಗ್ಲಿ ಅನ್ನುವಂತಹ ವಿಚಾರವನ್ನ ನಮ್ಮ ಕಾವ್ಯ ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ ನಲ್ಲಿ ಹಾಕೊಂಡಿದ್ದಾರೆ. ಗಿಲ್ಲಿ ಅವರು ಕೂಡ ಹೊರಗಡೆ ಏನು ಹಂಗ ಹುಚ್ಚುಚ್ಚಾರೆ ಮಾತಾಡಿಲ್ಲ ಅವರು. ಕಾವ್ಯ ಅವರು ನನ್ನ ಒಳ್ಳೆಯ ಸ್ನೇಹಿತರು, ಈಗಲೇ ಅಂತದ್ದೆಲ್ಲ ಏನು ಮಾತಾಡಕ್ ಆಗಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಆದ್ರೆ ಕಾವ್ಯ ಅವರು ಮತ್ತು ಕಾವ್ಯ ಅವರ ಕುಟುಂಬಕ್ಕೆ ಹತ್ತಿರವಾದಂತಹ ಯಶ್ ಅವರ ತಾಯಿಯವರು ಗಿಲ್ಲಿ ಅವರ ಜೊತೆ ಲೈವ್ ಅಲ್ಲೇ ಮಾತಾಡಿದ್ದಾರೆ ಮೊಬೈಲ್ದಲ್ಲಿ. ಅದು ಒಂದಷ್ಟು ಆ ಏನೋ ಈ ಕಾವ್ಯ ಮತ್ತು ಗಿಲ್ಲಿ ಒಂದಾಗಲಿ ಅನ್ನುವಂತಹ ಅಭಿಮಾನ ಅಭಿಲಾಷೆ ಉಳ್ಳವರಿಗೆ ಸಂತೋಷ ಕೊಡುವಂತ ವಿಷಯ. ಯಶ್ ಅವರ ತಾಯಿ ಹೇಳಿದ್ರೆ ಬಹುತೇಕ ಕಾವ್ಯನೂ ಬೇಡ ಅನ್ನಲ್ಲ, ಅವ್ರ ಮನೆಯವರು ಕೂಡ ಬೇಡ ಅನ್ನಲ್ಲ. ಅಷ್ಟೊಂದು ಒಂದು ಅಧಿಕಾರ ಅವರಿಗಿದೆ.
ಏನೇ ಆಗ್ಲಿ, ಈ ಸಂದರ್ಭದಲ್ಲಿ ಕಾವ್ಯ ಅವರೇ ಆಗ್ಲಿ ಗಿಲ್ಲಿ ಅವರೇ ಆಗ್ಲಿ ತುಂಬಾ ಜಾಣತನದಿಂದ ಹೆಜ್ಜೆಗಳನ್ನು ಇಡಬೇಕಾಗ್ತದೆ. ದುಡುಕಿ ಯಾವುದೇ ತೀರ್ಮಾನವನ್ನು ತಗೋಬಾರ್ದು. ಯಾಕಂದ್ರೆ ಇದು ಲೈಫ್ ಲಾಂಗ್, ಜೀವನದಲ್ಲಿ ಒಂದು ಬಾರಿ ಆಗುವಂತಹದ್ದು. ಆಮೇಲೆ ನಮ್ಮ ಗಿಲ್ಲಿ ಅವರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಗ್ತಾ ಇದೆ, ಸಾಕಷ್ಟು ಜನ ಸಹಾಯ ಮಾಡ್ತಾ ಇದ್ದಾರೆ. ಯಾರ್ಯಾರೋ ಏನೇನೋ ಕಟೌಟ್ಸ್ ಗಳನ್ನ ಹಾಕಿದ್ದಾರೆ. ಅದು ಎಷ್ಟು ಖರ್ಚು ಮಾಡಿದಾರೆ ಅಂತಂದ್ರೆ, ಸರ್ವಸಾಧಾರಣ ಬೆಂಗಳೂರಿಂದ ಬಾ ಅವ್ರ ಊರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಡಿಮೆ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ನನ್ನ ತಿಳುವಳಿಕೆ ಪ್ರಕಾರ. ಇಷ್ಟೊಂದು ಖರ್ಚು ಮಾಡುವವರ ಬಗ್ಗೆ ಗಿಲ್ಲಿಯವರು ಒಂದಷ್ಟು ಎಚ್ಚರವಾಗಿರ್ಬೇಕಾಗ್ತದೆ. ಆಮೇಲೆ ಎಷ್ಟೋ ರಾಜಕಾರಣಿಗಳು ನಮ್ಮ ಗಿಲ್ಲಿಯವರಿಗೆ ಸಪೋರ್ಟ್ ಮಾಡಿದ್ದಾರೆ, ಇವರಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಗಿಲ್ಲಿಯವರಿಗೆ ನಾವು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಇದು ಅವ್ರಿಗೆ ಹೋಗಿ ಮುಟ್ತದೋ ಇಲ್ಲೋ ಗೊತ್ತಿಲ್ಲ, ಈ ವಿಡಿಯೋ ನೋಡಿದವರು, ಅವ್ರ ಹತ್ತಿರದವರು, ಅವ್ರ ಸಂಬಂಧಿಕರು, ಅವ್ರ ಪರಿಚಯದವರು ಯಾರಾದ್ರೂ ಇದ್ರ ನನ್ನ ವಿಚಾರಗಳನ್ನ ದಯವಿಟ್ಟು ಅವ್ರ ಗಮನಕ್ಕೆ ತಂದ್ರೆ ಒಳ್ಳೇದು ಅಂತ ನಾನು ಅಂದ್ಕೋತೀನಿ. ಗಿಲ್ಲಿಯವರು ನನ್ನ ತಿಳಿದ ಮಟ್ಟಿಗೆ ರಾಜಕಾರಣದಲ್ಲಿ ಪ್ರವೇಶ ಮಾಡಬಾರದು. ಯಾಕಂದ್ರ ಕಲಾವಿದರಿಗೆ ಯಾವ ಜಾತಿನೂ ಇಲ್ಲ, ಯಾವ ಧರ್ಮನೂ ಇಲ್ಲ, ಯಾವ ಪಕ್ಷನೂ ಇಲ್ಲ ಅವರಿಗೆ. ಅವರು ಪಕ್ಷಾತೀತರು, ಜಾತ್ಯಾತೀತರು, ಧರ್ಮಾತೀತರು. ಅವರು ಕೇವಲ ಕಲಾವಿದರು. ಯಾಕಂದ್ರೆ ಕಲಾವಿದರಿಗೆ ಅಭಿಮಾನಿಗಳು ಎಲ್ಲದರಲ್ಲೂ ಇರ್ತಾರೆ, ಎಲ್ಲಾ ಧರ್ಮದಲ್ಲೂ ಇದ್ದಾರೆ, ಎಲ್ಲಾ ರಾಜಕಾರಣದಲ್ಲೂ ಇದ್ದಾರೆ, ಎಲ್ಲಾ ಪಕ್ಷಗಳಲ್ಲೂ ಇದ್ದಾರೆ. ಅದಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಗೆ ಯಾವುದೇ ರಾಜಕೀಯ ಪಕ್ಷಗಳಿಗೆ ಸಪೋರ್ಟ್ ಮಾಡಲಾರ್ದ ತಾವು ಇಂಡಿಪೆಂಡೆಂಟ್ ಆಗಿ ಕೇವಲ ಒಬ್ಬ ಮಹಾನ್ ಕಲಾವಿದನಾಗಿ ಹೆಂಗ ಬದುಕು ಮಾಡಿದ್ರು, ಅದೇ ರೀತಿಯಾಗಿ ನಮ್ಮ ಗಿಲ್ಲಿಯವರು ಕೂಡ ಮಾಡ್ಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇಲ್ಲ ಅಂದ್ರೆ ಏನಾಗ್ತದೆ, ಈ ರಾಜಕಾರಣಿಗಳ ಕೈಗೆ ಸಿಕ್ಬಿಟ್ರೆ ಅವ್ರ ಆ ಕಡೆ ಎಳಿತಾರ, ಇವ್ರು ಈ ಕಡೆ ಎಳಿತಾರ, ಕೊನೆಗೆ ಇವ್ರು ತಮ್ಮ ಹೆಸರು ಕೆಡಿಸ್ಕೋಬೇಕಾಗ್ತದೆ. ಅಂತ ಕೆಲಸ ದಯವಿಟ್ಟು ನಮ್ಮ ಗಿಲ್ಲಿಯವರು ಮಾಡಬಾರ್ದು. ಯಾರಿಗೂ ಏನು ಸಪೋರ್ಟ್ ಮಾಡಬಾರ್ದು, ಪರಾನು ಮಾಡಬಾರ್ದು, ವಿರೋಧನೂ ಮಾಡಬಾರ್ದು. ಇಲ್ಲ ಅಣ್ಣ, ನೀವು ಎಲ್ಲಾರು ನನಗ್ ಬೇಕು, ಅದಕ್ಕೆ ದಯವಿಟ್ಟು ನನಗೆ ಈ ರೀತಿ ಯಾವುದೇ ರೀತಿ ಒತ್ತಡ ಹೇರ್ಬೇಡ್ರಿ ಅಂತ ತಿಳ್ಕೊಂಡು ವಿನಂತಿಯನ್ನು ಮಾಡಿಕೊಂಡು ಜಾಣತನದಿಂದ ಹಿಂದಕ್ಕೆ ಸರ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇನ್ನ ಗಿಲ್ಲಿಯವರು ನಿನ್ನೆ ಅವ್ರ ಮನೆಗೆ ಹೋಗ್ಲಿಲ್ಲ ಅಂತ ಏನೋ ನಾನು ನ್ಯೂಸ್ ಅಲ್ಲಿ ನೋಡಿದೆ, ಅದು ಸತ್ಯ ಅಥವಾ ಮಿಥ್ಯ ನನಗೆ ಗೊತ್ತಿಲ್ಲ. ಆದ್ರೆ ಗಿಲ್ಲಿಯವರು ಮನೆಗೆ ಹೋಗಿರ್ಲಿಲ್ಲ ಅಂದ್ರೆ ಅದು ತಪ್ಪಾಗತ್ತೆ. ಗಿಲ್ಲಿಯವರು ತಂದೆ ತಾಯಿಗಳ ಮನಸ್ಸನ್ನು ನೋಯಿಸಬಾರ್ದು, ತಂದೆ ತಾಯಿಗಳ ಬಗ್ಗೆ ಗೌರವವನ್ನು ಕೊಡ್ಬೇಕು, ಅವ್ರಿಗೂ ಕೂಡ ಕಾಳಜಿ ಮಾಡ್ಬೇಕು. ಗಿಲ್ಲಿಯವರಿಗೆ ನಿನ್ನೆ ಬೆಳಗಿನಿಂದ ಸ ರಾತ್ರಿವರೆಗೂ ನಿಂತು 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 ಜನರೆಲ್ಲ ಕೈ ಜಗ್ಗಿ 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 ಅವ್ರಿಗೆ ತುಂಬಾ ಆ ತ್ರಾಸ ಆಗಿರ್ಬೋದು, ಅಥವಾ ಬಹಳ ಅವರಿಗೆ ಮೈಕೈ ನೋವು ಬಂದಿರ್ಬೋದು, ತುಂಬಾ ಕಷ್ಟ ಆಗಿರ್ಬೋದು, ಆ ಅದಕ್ಕೋಸ್ಕರ ವಿಶ್ರಾಂತಿ ಮಾಡ್ಲಿಕ್ಕೆ ಅವ್ರು ಹೋಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಒಂದ್ ಎರಡು ನಿಮಿಷ ಇಷ್ಟೆಲ್ಲಾ ಮಾಡಿದವರಿಗೆ ಒಂದ್ ಎರಡು ನಿಮಿಷ ತಂದೆ ತಾಯಿ ಪಾದಗಳಿಗೆ ಮುಟ್ಟಿ ನಮಸ್ಕಾರ ಮಾಡಿ ಹೋದ್ರೆ ಒಳ್ಳೇದು. ಮೋಸ್ಟ್ಲಿ ಅವ್ರು ಹಂಗ್ ಬಿಟ್ಟು ಹೋಗಿರಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಗಿಲ್ಲಿ ಅವ್ರ ಬದುಕು ಸುಂದರ ಆಗ್ಲಿ, ಅವರ ಫ್ಯೂಚರ್ ಚೆನ್ನಾಗಿರ್ಲಿ, ಅವ್ರಿಗೆ ಒಳ್ಳೊಳ್ಳೆ ಅವಕಾಶಗಳು ಬರ್ಲಿ. ಆದ್ರೆ ಗಿಲ್ಲಿ ಅವರು ಅಷ್ಟು ಸುಲಭವಾಗಿ ತಪ್ಪು ಹೆಜ್ಜೆಗಳನ್ನು ಇಡುವುದಿಲ್ಲ ಅಂತ ನಾನು ಅನ್ಕೋತೀನಿ. ದೇವರು ಅವರನ್ನ ಸರ್ವದೃಷ್ಟಿಯಿಂದಲೂ ಕಾಪಾಡ್ಲಿ ಅನ್ನುವಂತ ಮಾತನ್ನ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೀನಿ. ನಿಮಗೆ ಇಷ್ಟ ಇಷ್ಟ ಆಗ್ತಕ್ಕಂತ ವಿಷಯ ಯಾವ್ದಾದ್ರು ಇದ್ರೆ ಹೇಳ್ರಿ, ಆ ವಿಷಯ ವಿಡಿಯೋ ವಿಷಯದ ಮೇಲೆ ನಾನು ವಿಡಿಯೋಗಳನ್ನು ಮಾಡ್ತೀನಿ. ಒಟ್ಟಿನಲ್ಲಿ ನನಗ ನನ್ನ ವೀಕ್ಷಕರು ಹೆಚ್ಚು ಹೆಚ್ಚು ನನಗ ಸಪೋರ್ಟ್ ಮಾಡ್ಬೇಕು ಅನ್ನೋದು ನನ್ನ ಆಸೆ.